ಸರ್ವಮಂಗಳಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಆತ್ಮೀಯ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. ನಾನು ಡಾಕ್ಟರ್ ವಿನಯ್ ಕುಮಾರ್ ಶರ್ಮಾ, ಜ್ಯೋತಿಷ್ಯ ತೀರ್ಥಭಾಸ್ಕರ. ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತ ನಮಗೆ ಋಣಾನುಬಂಧ ಇದ್ದಾಗ ಮಾತ್ರವೇ ಎಲ್ಲವೂ ಕೂಡ ನಮಗೆ ಪ್ರಾಪ್ತಿಯಾಗ್ತಾ ಹೋಗುತ್ತೆ. ಅದರಲ್ಲಿ ಹೆಂಡತಿ, ಮಕ್ಕಳು, ವಾಸ ಮಾಡುವಂತಹ ಮನೆ, ತಂದೆ ತಾಯಿ, ಪಶುಗಳು, ಪಕ್ಷಿಗಳು, ನಮ್ಮ ಜೊತೆಯಲ್ಲಿರೋರೆಲ್ಲರಿಗೂ ಕೂಡ ನಮ್ಮ ನಮ್ಮ ಋಣ ಇದ್ದರೆ ಮಾತ್ರನೇ ಅದು ನಮಗೆ ಪ್ರಾಪ್ತಿಯಾಗ್ತಾ ಹೋಗುತ್ತೆ. ಇದರಲ್ಲಿ ಈಗಿನ ಒಂದು ಕಾಲಘಟ್ಟದಲ್ಲಿ ಎಲ್ರಿಗೂ ಕೂಡ ವಿವಾಹದ್ದೇ ದೊಡ್ಡ ಸಮಸ್ಯೆ ಆಗಿದೆ. ವಿವಾಹ ಇಲ್ಲದೆ ಎಷ್ಟೋ ವರರು, ಹುಡುಗರು ಈ ಒಂದು ಕಾಲಘಟ್ಟದಲ್ಲಿ ಪರಿತಪಿಸ್ತಾ ಇದ್ದೀವಿ. ಈ ಒಂದು ಸಮಯದಲ್ಲಿ ಶ್ರೀ ಜಗನ್ಮಾತೆಯ ಒಂದು ಸಾನ್ನಿಧ್ಯದಲ್ಲಿ ಶ್ರೀಕರಿಪುರಂ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದ ಒಂದು ವತಿಯಿಂದ ನಾವು ಮ್ಯಾಟ್ರಿಮೋನಿಯಲ್ ಅನ್ನು ಶುರು ಮಾಡ್ತಾ ಇದ್ದೀವಿ. ಆಸಕ್ತ ತ್ರಿಮತಸ್ಥ ವಧು ಮತ್ತು ವರರು ಯಾರೇ ಇದ್ರೂ ಕೂಡ ಈ ಒಂದು ಸಾನ್ನಿಧ್ಯದಲ್ಲಿ ಬಂದು ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ. ಉಚಿತವಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಬಂದಂತಹ ಪ್ರತಿಯೊಬ್ಬ ವಧು ಅಥವಾ ವರರಿಗೆ ನಾವು ಅವರ ಕೈಯಿಂದಲೇ ಸಂಕಲ್ಪವನ್ನು ಮಾಡಿಸಿ ನೋಡಿ ಈ ರೀತಿಯಾದಂತಹ ಒಂದು ಕಂಕಣ ದಾರವನ್ನು ಅವರಿಗೆ ಕಟ್ಟುವಂಥ ಕೆಲಸ ಮಾಡ್ತೀವಿ. ದೇವಿಯ ಒಂದು ಸಾನ್ನಿಧ್ಯದಲ್ಲಿ ಇದ್ದು ಈ ದೇವಿಯ ಒಂದು ಕೃಪೆಯಿಂದ ಅವರಿಗೆ ವಿವಾಹ ಬೇಗ ಆಗಲಿ ಅಂತ ಅವ್ರ ಕೈಯಲ್ಲಿ ಸಂಕಲ್ಪ ಮಾಡಿಸಿ ಬರುವಂತಹ ಪ್ರತಿಯೊಬ್ಬ ವಧು ಮತ್ತು ವರರಿಗೆ ಒಂದು ಶಕ್ತಿ ಬಾಸಿಂಗವನ್ನು ಅವರಿಗೆ ಕೊಡ್ತೀವಿ. ಬಾಸಿಂಗ ಏನಪ್ಪ ಅಂತಂದರೆ ನೀವೆಲ್ಲ ಎಲ್ರಿಗೂ ಗೊತ್ತಿರುವಂತಹ ಒಂದು ವಿಚಾರವೇ ಅದು. ಬಾಸಿಂಗ ಯಾವಾಗ ಕಟ್ಕೋತೀವಿ? ಮದುವೆನಲ್ಲಿ ಕಟ್ಕೋತೀವಿ. ಯಾವುದೇ ವಿವಾಹ ಸಂದರ್ಭದಲ್ಲಿ ಅದು ಶಿರೋಭೂಷಣ ಅಂತ ಅದಕ್ಕೆ ಹೆಸರು. ಆ ಶಿರೋಭೂಷಣವನ್ನು ಧಾರಣೆ ಮಾಡಿಕೊಂಡಾಗ ಅಲ್ಲಿ ಮದುವೆಯ ಒಂದು ಕಳೆ ಜಾಸ್ತಿ ಆಗ್ತಾ ಹೋಗುತ್ತೆ. ಹುಡುಗನಿಗಾಗಲಿ ಹುಡುಗಿಗಾಗಲಿ ಮದುವೆ ಕಳೆ ಡಬಲ್ ಆಗ್ತಾ ಹೋಗುತ್ತೆ. ಅದು ಏನಕ್ಕೆ ಅಂತಂದಾಗ ಕೆಲವೊಂದು ದೇವತೆಗಳು, ಕೆಲವೊಂದು ಗಂಧರ್ವರು ಸ್ತ್ರೀಯರನ್ನಾಗಲಿ ಪುರುಷರನ್ನಾಗಲಿ ಪೀಡಿಸ್ತಾ ಇರ್ತಾರೆ. ಈ ಸ್ತ್ರೀಯರನ್ನ ಪೀಡಿಸುವಂತಹ ವಿಶ್ವವಸು ಎಂಬ ಒಂದು ಗಂಧರ್ವ ಒಬ್ಬ ಇರ್ತಾನೆ. ಆ ಗಂಧರ್ವನ್ಗೆ ವರಾಗಿರುವಂಥವನು ಕೆಲವು ವಸ್ತುಗಳನ್ನು ಕೊಟ್ಟು, ಕೆಲವೊಂದು ಅವನಿಗೆ ಆಹುತಿಯನ್ನು ಕೊಟ್ಟು ಆ ವಧುವನ್ನು ಬಿಡಿಸ್ಕೋಬೇಕಾಗುತ್ತೆ. ಈ ಒಂದು ಪ್ರಕ್ರಿಯೆಯಲ್ಲಿ ಮತ್ತೆ ಶಿರೋಭೂಷಣಗಳು ಚೆನ್ನಾಗಿ ಕಾಣಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅಂದರೆ ವಿವಾಹ ಮಹೋತ್ಸವಗಳಲ್ಲಿ ಬಾಸಿಂಗಗಳನ್ನು ಕಟ್ತೀವಿ. ಇದೇ ಥರ ನಾವು ನಮ್ಮ ಸಾನ್ನಿಧ್ಯದಲ್ಲಿ, ದೇವಿ ಸಾನ್ನಿಧ್ಯದಲ್ಲಿ ಕಂಕಣವನ್ನು ಧಾರಣೆ ಮಾಡ್ತೀವಿ. ಕಂಕಣವನ್ನು ಕೂಡ ಏನಕ್ಕೆ ಧಾರಣೆ ಮಾಡ್ಕೋಬೇಕು ಅಂತಂದರೆ, ಕಂಕಣ ಅನ್ನೋದು ಶುಭಕ್ಕೆ ಸಂಕೇತವಾಗಿರುತ್ತೆ. ಆ ಒಂದು ಕಂಕಣದಲ್ಲಿ ವಾಸುಕಿ ವಾಸವಾಗಿರ್ತಾನೆ. ಆ ವಾಸುಕಿಯ ಒಂದು ಅನುಗ್ರಹದಿಂದ ನಮಗೆ ಆ ಒಂದು ಋಣಾನುಬಂಧ ಅನ್ನೋದೇನಿರುತ್ತೆ ಆ ಬಂಧ ಜಾಸ್ತಿ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ, ಮತ್ತು ಬಂಧನ ಅನ್ನೋದೇನಿದೆ ಅದು ಸಂಮೋಹನ ಆಗಲಿ, ಅಂದರೆ ಬರಲಿ ನಮ್ಮ ಹತ್ರಕ್ಕೆ ಅನ್ನೋ ಉದ್ದೇಶಕ್ಕೋಸ್ಕರ ಕಂಕಣವನ್ನು ಧಾರಣೆ ಮಾಡಿಕೊಳ್ಳುವಂಥದ್ದು ಮದುವೆಯಲ್ಲಿ. ಅದೇ ರೀತಿ ನಾವು ಈ ಒಂದು ದೇವಿ ಸಾನ್ನಿಧ್ಯದಲ್ಲಿ ಇಟ್ಟಿರುವಂತಹ ಈ ಒಂದು ಕಂಕಣ ದಾರವನ್ನು ನಿಮಗೆ ಕೊಡ್ತೀವಿ, ಇಲ್ಲೇ ಕಟ್ಟಿಸ್ತೀವಿ, ಸಂಕಲ್ಪ ಮಾಡಿಸಿ ನೀವು ಇದನ್ನು ಧಾರಣೆ ಮಾಡಿಕೊಂಡು ವಿವಾಹ ಆದ ನಂತರದಲ್ಲಿ, ಅಂದರೆ ವಿವಾಹ ನಿಮಗೆ ಸೆಟ್ ಆದ ಮೇಲೆ ಆ ಒಂದು ಕಂಕಣ ಆಗ್ಬೋದು, ಮತ್ತು ಬಾಸಿಂಗ ಏನು ಕೊಟ್ಟಿರ್ತೀವಿ ಆ ಬಾಸಿಂಗವನ್ನು ನಿಮ್ಮ ಮನೆಯಲ್ಲಿ ಇಟ್ಟು ಪೂಜೆ ಮಾಡಬೇಕು. ಲಕ್ಷ್ಮೀ ಸಾನ್ನಿಧ್ಯ ಅಂದರೆ ಲಕ್ಷ್ಮೀ ಫೋಟೋ ಹತ್ರ ಇಟ್ಟು ಪೂಜೆ ಮಾಡಿ ನಿಮಗೆ ವಿವಾಹ ಆದ ನಂತರ ಅಂದರೆ ಶೀಘ್ರವಾಗಿ ನಿಮಗೆ ವಿವಾಹ ಪ್ರಾಪ್ತಿಯಾಗುತ್ತೆ. ಕನಿಷ್ಠ ಒಂದು 3 ತಿಂಗಳ ಒಳಗಡೆ ನಿಮಗೆ ವಿವಾಹಕ್ಕೆ ಏನೋ ಒಂದು ಪ್ರಕ್ರಿಯೆ ನಡೆದೇ ನಡೆಯುತ್ತೆ. ಆ ಒಂದು ಶಕ್ತಿ ಈ ಒಂದು ದೇವಿಯ ಒಂದು ಅನುಗ್ರಹ ಖಂಡಿತ ಇದ್ದೇ ಇರುತ್ತೆ. ಹಾಗಾಗಿ ಆ ಒಂದು ಬಾಸಿಂಗವನ್ನು ನಿಮ್ಮ ಮನೆಯಲ್ಲಿಟ್ಟು ಪೂಜೆ ಮಾಡಿ ನಿಮಗೆ ಸೆಟ್ ಆದ ನಂತರ ತೆಗೆದುಕೊಂಡು ಬಂದು ಇಲ್ಲಿ ನಮ್ಮ ದೇವಿ ಸಾನ್ನಿಧ್ಯದಲ್ಲಿ ಒಂದು ಮುತ್ಕದ ಗಿಡ ಇದೆ. ಆ ಮುತ್ಕದ ಗಿಡ ಮತ್ತು ಒಂದು ಹಾಲದ ಮರ ಇದೆ. ಈ ಹಾಲದ ಮರಕ್ಕೂ ತುಂಬ ಇತಿಹಾಸ ಇದೆ, ಮುತ್ಕದ ಮರಕ್ಕೂ ತುಂಬ ಇತಿಹಾಸ ಇದೆ. ಒಂದು ಮುತ್ಕದ ಮರ ಅಂತ ಹೇಳಿದ್ರೆ ಚಂದ್ರನಿಗೆ ಸಂಬಂಧಪಟ್ಟ ಮರ ಅದು. ಹಾಗಾಗಿ ಆ ಚಂದ್ರನಿಗೂ ಮತ್ತೆ ಈ ಒಂದು ದೇವಿಗೂ ಸಂಬಂಧ ಇದೆ, ಚಂದ್ರನಿಗೂ ಮದುವೆಗೂ ಸಂಬಂಧ ಇದೆ. ಆ ಒಂದು ಮದುವೆ ಸಂಬಂಧಪಟ್ಟಂತಹ ಒಂದು ಚಂದ್ರನ ವೃಕ್ಷಕ್ಕೂ ದೇವಿಯ ಒಂದು ಸಾನ್ನಿಧ್ಯಕ್ಕೂ ಬಂದು ನೀವು ಈ ಒಂದು ಪ್ರಕ್ರಿಯೆಯನ್ನು ಮಾಡಿದ್ದೇ ಆಯಿತು, ಮತ್ತು ನಾವು ಕೊಡುವಂತಹ ಒಂದು ಬಾಸಿಂಗವನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಿದ್ದೇ ಆಯಿತು ಅಂತಂದರೆ ಖಂಡಿತವಾಗಲಿ ಶತಸಿದ್ಧ 100ಕ್ಕೆ 1000 ಪಾಲು ನಿಮಗೆ ವಿವಾಹ ಸೆಟ್ ಆಗುತ್ತೆ. ಹಾಗಾಗಿ ಈ ಒಂದು ದಿವ್ಯ ಕ್ಷೇತ್ರ ಇರೋದು ಬನ್ನೇರುಘಟ್ಟದಿಂದ ಸರಿಸುಮಾರು 8 ರಿಂದ 10 ಕಿಲೋಮೀಟರ್ ಅಂತರದಲ್ಲೇ ಇದೆ. ಕರಿಯಪ್ಪನ ದೊಡ್ಡಿ ಅಂತ ಈ ಒಂದು ದಿವ್ಯ ಕ್ಷೇತ್ರದ ಹೆಸರು. ಈ ಕ್ಷೇತ್ರಕ್ಕೆ ಬನ್ನಿ. ಬಂದು ಇಲ್ಲಿರುವಂತಹ ನೋಡಿ 7 ಅಡಿ ವಿಗ್ರಹ, ಅಜಾನುಬಾಹುವಾದಂತಹ ಮಹಾಲಕ್ಷ್ಮಿಯ ಒಂದು ವಿಗ್ರಹ. ಈ ವಿಗ್ರಹವನ್ನ ಕಣ್ತುಂಬಿಕೊಳ್ಳದೆ ಒಂದು ಅದೃಷ್ಟ ಅಂತ ಹೇಳ್ಬೋದು. ಪ್ರಕೃತಿಯ ಮಡಿಲಿನಲ್ಲಿ ವಿಶೇಷವಾಗಿ ಇಲ್ಲಿ ಬಂದು ಕೂತಿದ್ದಾಳೆ ಅಮ್ಮ. ಈ ಅಮ್ಮನವರ ಜೊತೆಯಲ್ಲಿ ಪಾತಾಳ ವಾರಾಹಿ ದೇವಿಯೂ ಇದ್ದಾಳೆ, ಉನ್ಮತ್ತ ಭೈರವರು ಇದ್ದಾರೆ. ಈ ಒಂದು ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ಮಾಡಿ ನಿಮ್ಮ ಒಂದು ವಿವಾಹದ ಏನೇ ಸಮಸ್ಯೆ ಇದ್ದರೂ ಕೂಡ ಅದನ್ನು ಪರಿಹಾರ ಮಾಡಿಕೊಳ್ಳಿ. ಅದರ ಜೊತೆಯಲ್ಲಿ ನಮ್ಮದೇ ಮ್ಯಾಟ್ರಿಮೋನಿಯಲ್ಲೂ ಇರೋದ್ರಿಂದ ನಿಮಗೆ ಇಲ್ಲೇ ಕೂಡ ವಧುವರರನ್ನು ಸೆಟ್ ಮಾಡುವಂತಹ ಕೆಲಸವನ್ನು ನಮ್ಮ ಸಂಸ್ಥೆಯಿಂದ ಮಾಡ್ತಾ ಇದ್ದೀವಿ. ಈ ಒಂದು ಅವಕಾಶವನ್ನು ಉಪಯೋಗಿಸ್ಕೊಳ್ಳಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.